ನಮಸ್ತೆ, ನಾನು ನಿಮ್ಮ ಚೇತನ್, JC solution founder ಹಾಗೆ NISM trader trainer. ನಮ್ಮ ಚಾನಲ್ನ ಹೀಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದೇ ತರ ನಿಮಗೆ ಇನ್ಫಾರ್ಮೇಶನ್ ವಿಡಿಯೋ ಬರ್ತಾ ಇರುತ್ತೆ. ಇವತ್ತಿನ ನಮ್ಮ ಟಾಪಿಕ್ ಬಂದು ಏನು ಅಂದ್ರೆ, F&O ಅಂದ್ರೆ ಏನು? So future and options. So ಮೊದಲು ಫ್ಯೂಚರ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಆಮೇಲೆ ಆಪ್ಷನ್ಸ್ಗೆ ಹೋಗೋಣ. ಫ್ಯೂಚರ್ ಅಂದ್ರೆ ಮುಂದೆ ಬರೋ ಕಾಂಟ್ರಾಕ್ಟ್. ಸೊ ಈ ಫ್ಯೂಚರ್ಗೆ ಎಕ್ಸ್ಪೈರಿ ಡೇಟ್ ಅನ್ನೋದಿರುತ್ತೆ. ಸೊ ಪ್ರೆಸೆಂಟ್ಲಿ ನಮಗೆ 3 ತಿಂಗಳು ಫ್ಯೂಚರ್ ಓಪನ್ ಇರುತ್ತೆ. ಸೊ ನಿಯರ್, ನೆಕ್ಸ್ಟ್, ಫಾರ್ ಅಂತ ಕರಿತೀವಿ. ಈಗ ನಾವು ಪ್ರೆಸೆಂಟ್ ಮಂತ್ ಯಾವ್ದಿದೀವಿ ಅದನ್ನ ನಾವು ನಿಯರ್ ಅಂತ ಕರಿತೀವಿ, ಅದಾದ್ಮೇಲೆ ಬರೋದನ್ನ ನೆಕ್ಸ್ಟ್ ಅಂತೀವಿ, ಅದಾದ್ಮೇಲೆ ಬರೋದನ್ನ ನಾವು ಫಾರ್ ಅಂತ ಕರಿತೀವಿ. ಸೊ ಇಷ್ಟು ಫ್ಯೂಚರ್ ಕಾಂಟ್ರಾಕ್ಟ್ ಬಗ್ಗೆ. ಇದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ನಾವು ನೆಕ್ಸ್ಟ್ ಒಂದು ಸೀರೀಸ್ ಅಲ್ಲಿ ಮಾಡ್ತೀವಿ. ಈಗ ಆಪ್ಷನ್ಸ್ಗೆ ಬರೋಣ. ಏನ್ ಈ ಆಪ್ಷನ್ಸ್? ಆಪ್ಷನ್ಸ್ ಅಂದ್ರೆ ಏನು? ಆಪ್ಷನ್ಸ್ ಅಲ್ಲಿ 2 ರೂಪಾಯಿ ನಾವು ಇನ್ವೆಸ್ಟ್ ಮಾಡಿದ್ದಿದ್ರೆ in the year 2024, one particular day ಬಗ್ಗೆ ಹೇಳ್ತಾ ಇದ್ದೀನಿ. ಆ ಡೇ ಯಾವುದು ಅಂತಾನು ಮೆನ್ಷನ್ ಮಾಡ್ತೀನಿ. 2 ರುಪೀಸ್ ಇರೋ ಆಪ್ಷನ್ 2000 ರುಪೀಸ್ ಆಯ್ತಲ್ಲ, ನಾನು ಆ ಚಾನ್ಸ್ ಮಿಸ್ ಮಾಡ್ಕೊಂಡೆ ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ. ಸೊ ನೀವು ಆ ಚಾನ್ಸ್ ಮಿಸ್ ಮಾಡ್ಕೋಬಾರ್ದು ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಾನು ಯಾವ ದಿನ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಜೂನ್ 4, 2024. ಸೊ ಈ ಒಂದು ದಿನ ಎಲೆಕ್ಷನ್ ರಿಸಲ್ಟ್ ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಎಲೆಕ್ಷನ್ ರಿಸಲ್ಟು. ಆಗ ಒಂದು ಆಪ್ಷನ್ನು 2 ರೂಪಾಯಿ ಇರೋದು 2000 ಆಗುತ್ತೆ. ಈ ಒಂದು ಚಾನ್ಸ್ ನ ತುಂಬಾ ಜನ ಮಿಸ್ ಮಾಡ್ಕೊಂಡಿದೀವಿ ಅಂತ ಅವರು ನೆಕ್ಸ್ಟ್ ಅದನ್ನೇ ಫಾಲೋ ಮಾಡಕ್ ಹೋಗ್ತಾರೆ, ಬಟ್ ಅವ್ರ ಕ್ಯಾಪಿಟಲ್ ಎಲ್ಲ ಝೀರೋ ಆಗುತ್ತೆ. ಅದು ಹೇಗೆ ಅಂತ ಕಂಪ್ಲೀಟ್ ವಿಡಿಯೋ ನೋಡಿ. ಸೊ ಆ ಒಂದು ದಿನ 2 ರೂಪಾಯಿ ಇರೋ ಆಪ್ಷನ್ನು 2000 ಆಯ್ತು. ಏನಕ್ಕೆ ಆ ಥರ ಆಯ್ತು ಅಂದ್ರೆ, ಆವತ್ತು ಮಾರ್ಕೆಟು ಮೋರ್ ದೆನ್ 10% ಫಾಲ್ ಆಯಿತು. 10% ಮಾರ್ಕೆಟ್ ಫಾಲ್ ಆಗಿದ್ದೆ ಎಲ್ಲಾ ಪುಟ್ ಆಪ್ಷನ್ಸು ಗಗನಕ್ಕೋಯ್ತು. 2 ರೂಪಾಯಿ ಇರೋದು, 10 ರೂಪಾಯಿ ಇರೋದು ಎಲ್ಲ 1000, 2000, 3000 ಆಯಿತು. ಅದನ್ನೇ ನೋಡ್ಕೊಂಡು ಎಷ್ಟೊಂದು ಜನ ನೆಕ್ಸ್ಟ್ ದಿನ ಸೇಮ್ ಸ್ಟ್ರೈಕ್ ಪ್ರೈಸ್ನ ತಗೊಂಡಿದ್ದಾರೆ, ಅವರ ಕ್ಯಾಪಿಟಲ್ನ ಝೀರೋ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನೀವು ಒಬ್ರು ಆಗಿರಬಹುದು. ಈ ತರ ಒಂದು ಮಿಸ್ಟೇಕ್ ನೀವು ಮಾಡಬಾರ್ದು ಅಂದ್ರೆ ನೀವು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಂಪ್ಲೀಟ್ ಆಗಿ ನಾಲೆಜ್ನ ಪಡ್ಕೊಂಡಿರ್ಬೇಕು. ನೆಕ್ಸ್ಟ್ ದಿನ ಅದೇ ತರ ಸ್ಟ್ರೈಕ್ ಪ್ರೈಸ್ಗೆ ಇನ್ವೆಸ್ಟ್ ಮಾಡಿದ್ದಾರೆ, ಅವರ ಕ್ಯಾಪಿಟಲ್ ಎಲ್ಲ ಕಳ್ಕೊಂಡಿದ್ದಾರೆ. ನೆಕ್ಸ್ಟ್ ದಿನ ಯಾವ್ದೋ ಬೇರೆ ಒಂದು ಸ್ಟ್ರೈಕ್ ಪ್ರೈಸ್ ಮೇಲಕ್ಕೆ ಹೋಗಿದೆ, ಅದು ಮೇಲಕ್ಕೆ ಹೋಗಿದೆ ಅಂತ ಅದಕ್ಕೆ ಹೋಗಿದ್ದಾರೆ, ನೆಕ್ಸ್ಟ್ ದಿನ ಅದನ್ನು ಕಳ್ಕೊಂಡಿದ್ದಾರೆ. ಸೊ ಗೊತ್ತಾಗ್ತಾ ಇಲ್ಲ ಯಾವ ಒಂದು ಸ್ಟ್ರೈಕ್ ಪ್ರೈಸ್ ನ ಸೆಲೆಕ್ಟ್ ಮಾಡಬೇಕು, ಯಾವ ಒಂದು ಪ್ರೀಮಿಯಂ ನ ಸೆಲೆಕ್ಟ್ ಮಾಡಬೇಕು, ಪ್ರೀಮಿಯಂ ಯಾವ ತರ ಇನ್ಕ್ರೀಸ್ ಆಗುತ್ತೆ, ಕಾಲ್ ಆಪ್ಷನ್ ಯಾವಾಗ ಮೇಲೆ ಹೋಗುತ್ತೆ, ಪುಟ್ ಆಪ್ಷನ್ ಯಾವಾಗ ಮೇಲೆ ಹೋಗುತ್ತೆ, ಇದ್ರ ಬಗ್ಗೆ ಅರಿವೇ ಇಲ್ದಿರಾನೆ ಸುಮ್ಮನೆ ಇನ್ವೆಸ್ಟ್ ಮಾಡಿ ದುಡ್ಡನ್ನ ಕಳ್ಕೊತಾ ಇದ್ದಾರೆ. ಸೊ ನೀವ್ ಈ ತರ ಮಿಸ್ಟೇಕ್ ಮಾಡಬಾರ್ದು ಅಂದ್ರೆ ನಾವು ನಮ್ಮ JC solutions YouTube channel ಅಲ್ಲಿ ಕಂಪ್ಲೀಟ್ ಸೀರೀಸ್ ಮಾಡ್ತಾ ಇದೀವಿ related to stock market basics, futures and options. ಯಾವ ಒಂದು ವಿಡಿಯೋನು ನೀವು ಮಿಸ್ ಆಗಬಾರ್ದು ಅಂದ್ರೆ ಈಗಲೇ ನಮ್ಮ JC solution YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ.